ರಾಜ್ಯದಲ್ಲಿ ಇನ್ನೂ ನಿಂತಿಲ್ವಾ ಬಾಣಂತಿಯರ ಸಾವು ಪ್ರಕರಣಗಳ ಸಂಖ್ಯೆ ಅನ್ನೋ ಪ್ರಶ್ನೆ ಕೇಳಬೇಕಾಗಿದೆ. ಯಾಕಂದ್ರೆ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಮರಣ ಮೃದಂಗ ಹೆಚ್ಚಾಗ್ತಾ ಇದೆ. ಹೆರಿಗೆಯಾದ ಎರಡೇ ದಿನಕ್ಕೆ ಬಾಣಂತಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಹರಪನಹಳ್ಳಿ ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ವಿರುದ್ಧ ಈಗ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿರುವ ಸರ್ಕಾರಿ ಆಸ್ಪತ್ರೆ ಎರಡು ದಿನದ ಹಸುಗೂಸನ್ನ ಹಿಡಿದುಕೊಂಡು ಕುಟುಂಬಸ್ಥರ ರೋಧನೆ ಹೆಚ್ಚಾಗಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಹೆರಿಗೆಯಾದ ಬಳಿಕ ಬಾಣಂತಿ ಎರಡೇ ದಿನಕ್ಕೆ ಸಾವನ್ನಪ್ಪಿದ್ದಾರೆ. ದಾವಣಗೆರೆಯ ಚಿಗಟೇರಿ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡಿ, ಇನ್ನೂ ಕೂಡ ಬಾಣಂತಿಯರ ಮರಣ ಮೃದಂಗ ಹಾಗಿದ್ರೆ ರಾಜ್ಯದಲ್ಲಿ ನಿಲ್ತಾ ಇಲ್ವಾ? ಆರೋಗ್ಯ ಇಲಾಖೆ ಯಾಕೆ ಈ ಒಂದು ವಿಚಾರದಲ್ಲಿ ಯಾವುದೇ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಪದೇ ಪದೇ ಬಾಣಂತಿಯರು ಸಾವನ್ನಪ್ತಾ ಇರೋದು ಯಾಕೆ? ಆರೋಗ್ಯ ಇಲಾಖೆ ಏನು ಮಾಡ್ತಾ ಇದೆ? ಸಂಬಂಧಪಟ್ಟ ಸಚಿವರು, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರಾ? ಹೆರಿಗೆ ಆದ ಎರಡೇ ದಿನಕ್ಕೆ ಬಾಣಂತಿ ಸಾವನ್ನಪ್ಪಿರುವಂತಹ ಘಟನೆ ಈಗ ನಡೆದಿರುವಂಥದ್ದು. ಹರಪನಹಳ್ಳಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ವೈದ್ಯರ ವಿರುದ್ಧ ಕುಟುಂಬಸ್ಥರು ಗಂಭೀರವಾದ ಆರೋಪವನ್ನ ಮಾಡ್ತಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿಯ ಸಾವಾಗಿದೆ ಅಂತ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ಎರಡು ದಿನದ ಹಸುಗೂಸನ್ನ ಹಿಡಿದುಕೊಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ರಾಮಘಟ್ಟ ಗ್ರಾಮದ ಇಪ್ಪತ್ತು ವರ್ಷದ ದುರ್ಗಮ್ಮ ಮೃತಪಟ್ಟಿರುವ ದುರ್ದೈವಿ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ರಾಮಘಟ್ಟ ಗ್ರಾಮ. ಇನ್ನು ಇವರು ಜೂನ್ ಹನ್ನೊಂದರಂದು ಹರಪನಹಳ್ಳಿ ತಾಲೂಕು ಆಸ್ಪತ್ರೆಗೆ ದಾಖಲಾಗ್ತಾರೆ. ಜೂನ್ ಹನ್ನೊಂದರಂದೇ ಸಿಸರಿನ್ ಮೂಲಕ ಹೆಣ್ಣು ಮಗುವಿಗೆ ಜನನ ಕೊಡ್ತಾರೆ. ಇನ್ನು ಹೆರಿಗೆ ಬಳಿಕ ರಾತ್ರಿ ಇಡೀ ನೋವಿನಿಂದ ಬಾಣಂತಿ ಬಳಲ್ತಾ ಇದ್ರಂತೆ. ನೋವಿಗೆ ವೈದ್ಯಕೀಯ ಸಿಬ್ಬಂದಿ ಸ್ಪಂದಿಸಲಿಲ್ಲ ಅಂತ ಇಲ್ಲಿ ಗಂಭೀರವಾದಂತಹ ಆರೋಪ ಕೇಳಿ ಬಂದಿರುವಂಥದ್ದು. ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗೋದಕ್ಕೆ ಸೂಚಿಸಿದ್ದಾರೆ. ಶಸ್ತ್ರಚಿಕಿತ್ಸೆ ಮಾಡಿ ಗರ್ಭಕೋಶ ತೆಗೆದಿದ್ದ ದಾವಣಗೆರೆ ಜಿಲ್ಲಾಸ್ಪತ್ರೆ ವೈದ್ಯರು. ಇನ್ನು ಚಿಕಿತ್ಸೆ ಫಲಿಸದೆ ಬಾಣಂತಿ ದುರ್ಗಮ್ಮ ಸಾವನ್ನಪ್ಪಿದ್ದಾರೆ. ಇತ್ತ ಮಗಳನ್ನ ಕಳೆದುಕೊಂಡು ತಾಯಿ ಹಾಗೆ ಕುಟುಂಬಸ್ಥರ ಕಣ್ಣೀರು ಮುಗಿಲು ಮುಟ್ಟಿದೆ. ಹರಪನಹಳ್ಳಿ ತಾಲೂಕಿನ ಆಸ್ಪತ್ರೆ ವೈದ್ಯರ ವಿರುದ್ಧ ಕ್ರಮಕ್ಕೆ ಈಗ ಕುಟುಂಬಸ್ಥರು ಒತ್ತಾಯಿಸುತ್ತಿದ್ದಾರೆ.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ಮಂಜುನಾಥ್, ರಾಜ್ಯದಲ್ಲಿ ಇನ್ನೂ ಕೂಡ ಬಾಣಂತಿಯರ ಮರಣ ಮೃದಂಗ ನಿಲ್ತಾ ಇಲ್ವಾ ಹಾಗಿದ್ರೆ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಮತ್ತೋರ್ವ ಬಾಣಂತಿ ಎರಡು ದಿನದ ಅಂದ್ರೆ ಹೆರಿಗೆ ಆದ ಎರಡೇ ದಿನಕ್ಕೆ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ಏನಾಯ್ತು ಅಷ್ಟಕ್ಕೂ ಕೂಡ ಆಸ್ಪತ್ರೆಯಲ್ಲಿ? ತದನಂತರ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋದ್ರು ಅಂತ ಹೇಳಲಾಗ್ತಾ ಇದೆ. Over all details.
ಆ, ಹೌದು ಮಧು, ಏನು ಅಂತ ಹೇಳಿದ್ರೆ ಆ ರಾಜ್ಯದಲ್ಲಿ ಬಾಣಂತಿಯರ ಸಾವಿನ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಏರ್ತಾ ಇದೆ ಅನ್ನುವಂಥದ್ದು ಕೂಡ ಆಘಾತಕಾರಿ ಬೆಳವಣಿಗೆ. ಇನ್ನು ವಿಜಯನಗರದಲ್ಲಿ ಈ ಬಾಣಂತಿಯರ ಸಾವಿನ ಪ್ರಕರಣ ಅಂದ್ರೆ ಈ ಬಳ್ಳಾರಿ ಮತ್ತು ವಿಜಯನಗರ ಎರಡೂ ಜಿಲ್ಲೆಗಳಲ್ಲಿ ಕಳೆದ ವರ್ಷ ಕೂಡ ಆ, ಏನು ಭಾರಿ ಪ್ರಮಾಣದಲ್ಲಿ ಗರ್ಭಿಣಿಯರ ಸಾವು ಕೂಡ ಕಂಡು ಬಂದಿತ್ತು. ಅದೇ ನಿಟ್ಟಿನಲ್ಲಿ ಕೂಡ ಈಗ ಆ, ಈ ವರ್ಷದಲ್ಲಿ ನಿಜಕ್ಕೂ ಕೂಡ ಆಘಾತಕಾರಿ ಮತ್ತು ನಿಜಕ್ಕೂ ಆ, ಈ ಈ ತರದ ಬೆಳವಣಿಗೆಗಳು ನಡೀತವೆ ಅನ್ನುವಂಥದ್ದು ಕೂಡ ಇಡೀ ವಿಜಯನಗರ ಜಿಲ್ಲೆಯ ಜನತೆ ಕೂಡ ಆಶ್ಚರ್ಯಚಕಿತರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಬಾಣಂತಿಯರ ಸಾವಿನ ಪ್ರಕರಣ ಕೂಡ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಕೂಡ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯ ಆ ತಾಲೂಕಿನ ನಿವಾಸಿಯಾದಂತ ರಾಮಘಟ್ಟ ಗ್ರಾಮದ ಇಪ್ಪತ್ತು ವರ್ಷದ ದುರ್ಗಮ್ಮ ಅಂತಕ್ಕಂತ ಏನ್ ಮಹಿಳೆ ಇದ್ದಾಳೆ, ಆಕೆಯನ್ನ ಆ ಏನ್ರೆ ಹೆರಿಗೆ ಆದಂತ ಎರಡನೇ ದಿನಕ್ಕೆ ಬಾಣಂತಿ ಸಾವಾಗಿದ್ದಾಳೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಎರಡು ದಿನದ ಹಸುಗೂಸನ್ನ ಹಿಡಿದುಕೊಂಡು ಕುಟುಂಬಸ್ಥರು ಕೂಡ ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ. ದಾವಣಗೆರೆಯ ಚಿಗಟೇರಿ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಈ ಒಂದು ಆ ಮುಗಿಲು ಮುಟ್ಟಿದ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ ಕೂಡ ಆ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಅಂದ್ರೆ ಜೂನ್ ಹನ್ನೊಂದರಂದು ಹರಪನಹಳ್ಳಿ ತಾಲೂಕು ಆಸ್ಪತ್ರೆಗೆ ಈ ದುರ್ಗಮ್ಮ ಅಂತಕ್ಕಂಥ ಮಹಿಳೆಯನ್ನ ದಾಖಲು ಮಾಡಲಾಗಿತ್ತು ಮತ್ತು ಸಿಜೇರಿಯನ್ ಮೂಲಕ ಆಕೆಗೆ ಹೆಣ್ಣು ಮಗುವಿನ ಹೆಣ್ಣು ಮಗು ಕೂಡ ಏನು ಜನನ ಆಗಿತ್ತು. ಬಳಿಕ ರಾತ್ರಿ ಇಡೀ ನೋವಿನಿಂದ ಬಳಲ್ತಿದ್ದಂತ ಆ ಈ ದುರ್ಗಮ್ಮಳಿಗೆ ವೈದ್ಯಕೀಯ ಸಿಬ್ಬಂದಿ ಸ್ಪಂದಿಸಲಿಲ್ಲ ಅನ್ನುವಂತಕ್ಕಂಥ ಒಂದು ಆರೋಪ ಇದೆ. ಹೀಗಾಗಿ ಈಕೆಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯ ಕರೆದೊಯ್ಯಲಾಗುತ್ತೆ ಮತ್ತು ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ದಾಖಲಾದಂತ ವೇಳೆಯಲ್ಲಿ ಗರ್ಭಕೋಶದಲ್ಲಿ ರಕ್ತಸ್ರಾವ ಕೂಡ ಪತ್ತೆಯಾಗುತ್ತೆ. ಬಳಿಕ ಶಸ್ತ್ರಚಿಕಿತ್ಸೆಯನ್ನು ಕೂಡ ಡಾಕ್ಟರ್ ಮಾಡ್ತಾರೆ. ಗರ್ಭಕೋಶ ಕೂಡ ತೆಗೆದಿದ್ರು ಕೂಡ ತೆಗೆದಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ ವೈದ್ಯರು. ಇದಾದ ನಂತರ ಬೆಳಿಗ್ಗೆ ಅಂದ್ರೆ ನಿನ್ನೆ ಬೆಳಿಗ್ಗೆ ಈ ಮಹಿಳೆ ಏನಿದ್ದಾಳೆ ದುರ್ಗಮ್ಮ, ಆಕೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ತಾಳೆ. ಹಾಗಾಗಿ ಮಗಳನ್ನ ಕಳೆದುಕೊಂಡಂತ ಆ ತಾಯಿಯ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ ನಾವು ನೋಡೋದಾದ್ರೆ ಈ ವೈದ್ಯರ ನಿರ್ಲಕ್ಷ್ಯ ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಸಾಬೀತಾಗಿರ್ತಕ್ಕಂಥದ್ದು. ಮೇಲಿಂದ ಮೇಲೆ ಈ ರೀತಿ ಪ್ರಕರಣಗಳು ನಡೆದಾಗ ಜನರು ಕೂಡ ಒಂದಿಷ್ಟು ಆಘಾತಕಾರಿಯಾದಂತ ಬೆಳವಣಿಗೆಗಳನ್ನ ಆ, ನೋಡ್ತಾ ಇದ್ದೀವಿ ಅನ್ನುವಂಥದ್ದು ಕೂಡ ಇಡೀ ಜಿಲ್ಲೆಯ ಜನಗಳು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿಯಂತ್ರಣ ಮಾಡಬೇಕಾಗಿತ್ತು ಈ ರೀತಿಯ ಸಾವುಗಳನ್ನ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮತ್ತು ಆರೋಗ್ಯ ಇಲಾಖೆ ಏನಿದೆ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದು ಕೂಡ ಕಾದು ನೋಡ್ಬೇಕಾಗಿತ್ತು. ಮತ್ತೆ ಈ ಮೇಲ್ನೋಟಕ್ಕೆ ಇದು ವೈದ್ಯರ ನಿರ್ಲಕ್ಷ್ಯ ಅನ್ನುವಂಥದ್ದು ಕೂಡ ಸಾಬೀತಾಗಿರ್ತಕ್ಕಂಥದ್ದು. ಈ ಬಗ್ಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಸ್ಪಷ್ಟನೆ ನೀಡಬೇಕಾಗಿದೆ. ಇದರಲ್ಲಿ ವೈದ್ಯರ ಎಡವಟ್ಟಿದೇನಾ, ಯಾವ ಕಾರಣಕ್ಕೆ ಆ ದುರ್ಗಮ್ಮ ಅಂತಕ್ಕಂಥ ಮಹಿಳೆ ಸಾವನ್ನಪ್ಪಿದ್ಲು ಅನ್ನುವಂಥದ್ದು ಕೂಡ ಕಾದು ನೋಡ್ಬೇಕಾಗುತ್ತೆ. ಮತ್ತು ವೈದ್ಯರ ವಿರುದ್ಧ ಯಾವ ರೀತಿಯಾದಂತಹ ಕ್ರಮವನ್ನ ಆ ಅಧಿಕಾರಿಗಳು ಮತ್ತು ಜಿಲ್ಲಾ ಮತ್ತು ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಕ್ಕೆ ಜರುಗಿಸ್ತಾ ಅನ್ನುವಂಥದ್ದು ಕೂಡ ಕಾದು ನೋಡ್ಬೇಕಾಗುತ್ತೆ Madhu.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.